BBMPNEWS 9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಪುಕ್ಸಟ ಬಿರಿಯಾನಿ ಹೊಡೆಯಕ್ ಹೋಗಿದ್ದು ಮೊದಲ ಪ್ರಧಾನಮಂತ್ರಿ.
ಅಲ್ಲ, ನಾವು ದೇಶದ ಪರವಾಗಿ
ಇದು ಕರ್ದಿದ್ರ?
ನೀವು ಹೋಗಿಲ್ವಾ? ನೀವು ಹೋಗಿಲ್ವಾ ಅಂತ ಕೇಳಿ.
ಇದಕ್ಕೆ ಪಾಕಿಸ್ತಾನ್ ಚಮಚಗಳ ನೀವು, ಮತ್ತೆ ಪಾಕಿಸ್ತಾನ್ ಚಮಚಗಳ ನೀವು ಮತ್ತೆ.
ಅಲ್ಲ ಅಲ್ಲ, ನಾವು ದೇಶದ ಪರವಾಗಿ ಹೋಗ್ತೀವಿ, ಇವ್ರು ಪಾಕಿಸ್ತಾನ ಪರವಾಗಿ ಹೋಗ್ತಾರೆ.
ಅಧ್ಯಕ್ಷ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಚೀನಾದ ಚಮಚಗಳು ಅಂತ ಹೇಳದ, ಚೀನಾದ ಚಮಚಗಳು ಅಂತ ಹೇಳದ, ಪಾಕಿಸ್ತಾನ ಏಜೆಂಟ್ಗಳು ಅಂತ ಹೇಳದ.
ಹೌದು,
ಹಾಗಾದ್ರೆ ಅದಕ್ಕೂ ಒಪ್ಕೊಳ್ಳಿ, ಚೀನಾದ ಚಮಚಗಳು ರಾಹುಲ್ ಗಾಂಧಿ, ಇವ್ರ ಪಾರ್ಟಿ ಚೀನಾ ಚಮಚಗಳು,
ನೋಡಿ ನೋಡ್ರಿ ಇವ್ರೆ ರೀ, ಈಗ
ಅವನಾರೋ ಪಿತ್ರೋಡ್ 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 ಪಿತ್ರೋಡ್.
ಚೀನಾದ ಪಾಕಿಸ್ತಾನದ ಚಮಚಗಳು ಇವರು ಅಂತ ಅದನ್ನು ಒಪ್ಕೊಳ್ಳಿ. ಹಾಗಾದ್ರೆ ನಾವ್ ಇದನ್ನು ಒಪ್ಕೋತೀವಿ, ಅದನ್ನು ಒಪ್ಕೊಳ್ಳಿ.
ಹಾ,
ಈ ಸದನದೊಳಗೆ
ಹೌದು, ಪಾಕಿಸ್ತಾನ ಮತ್ತು ಚೀನಾದ ಚಮಚಗಳು, ಏಜೆಂಟ್ಗಳು ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಏಜೆಂಟ್ಗಳು.
ಚರ್ಚೆ ಮಾಡುವಾಗ ಬಾಸ್ ನೋಡಿ, ಇದಕ್ಕೆಲ್ಲ ಸ್ಟ್ರೈಕ್ ಮಾಡೋದು ಒಳ್ಳೇದಲ್ಲ ರೀ.
ಕಾಂಗ್ರೆಸ್ ಅದನ್ನ ಒಪ್ಕೊಂಡಿದೆ ಹೇಳಿ, ಅದನ್ನು ಒಪ್ಕೊಳ್ಳಿ.
ಇದೇನು ಇಲ್ಲ ಇಲ್ಲ, ಆ ತರದ ಯಾವುದೇ
ಹಾಗಾದ್ರೆ
ಅಧ್ಯಕ್ಷರೇ,
ಲೋಪ ಆಗಿಲ್ಲ. ಲೋಪ ಇದ್ರೆ ನಾವ್ ಹೇಳ್ತಿದ್ವು.
ಆಗಿದೆ ಆಗಿದೆ,
ಎಲ್ಲಾ ಕಡೆ ಹೋಗಿ ಭಾರತದ ಬಗ್ಗೆ
ಇಲ್ಲ ಇಲ್ಲ, ಅದು ಲೋಪ ಅಲ್ಲ, ಅದು
ಆಗಿದೆ.
ಬಂದಂಗೆ ಚೀನಾ ಜೊತೆಗೆ ಅಕ್ರಮವಾಗಿ ಒಪ್ಕೊಳ್ಳೋದು.
ನೀವು ತಿಳ್ಕೋಬೇಕು. ಇದಕ್ಕೆ ಸದನ ಹಾಳು ಮಾಡಬೇಡಿ.
ಪ್ರಾಣಿಗಳ ತ್ಯಾಗ ಮಾಡ್ಬೇಕು. ಇದೇನಿದು? ಕರಿಲಾರ್ದೆ ಹೋಗಿದ್ರಲ್ಲ, ಏನಿದು ಸುನೀಲಣ್ಣ, ಏನಿದು? ಕರಿಲಾರ್ದೆ ಪಾಕಿಸ್ತಾನಿಗೆ ಹೋದ ಮೊದಲನೇ ಪ್ರಧಾನ ಮಂತ್ರಿ. ಪುಕ್ಸಟ ಬಿರಿಯಾನಿ ಹೊಡೆಯಕ್ ಹೋಗಿದ್ದು ಮೊದಲನೇ ಪ್ರಧಾನ ಮಂತ್ರಿ.
ಅಲ್ಲ, ನಾವು ದೇಶದ ಪರವಾಗಿ ಹೋಗ್ತೀವಿ.
ಇದು ಕರ್ದಿದ್ರ?
ನೀವು ಹೋಗಿಲ್ವಾ? ನೀವು ಹೋಗಿಲ್ವಾ ಅಂತ ಕೇಳಿ.
ಇದಕ್ಕೆ ಪಾಕಿಸ್ತಾನ್ ಚಮಚಗಳ ನೀವು ಮತ್ತೆ, ಪಾಕಿಸ್ತಾನ್ ಚಮಚಗಳ ನೀವು ಮತ್ತೆ.
ಅಲ್ಲ ಅಲ್ಲ, ನಾವು ದೇಶದ ಪರವಾಗಿ ಹೋಗ್ತೀವಿ, ಇವ್ರು ಪಾಕಿಸ್ತಾನ ಪರವಾಗಿ ಹೋಗ್ತಾರೆ.
ಅಧ್ಯಕ್ಷ
ನಾವು ದೇಶದ ಪರವಾಗಿ ಹೋಗಿದ್ದೀರಿ, ನೀವು ಪಾಕಿಸ್ತಾನ ಪರ ಹೋಗ್ತೀರಾ ನೀವು.
ಪಾಕಿಸ್ತಾನ್ ಚಮಚಗಳ ನೀವು ಮತ್ತೆ. ಕರೀಲಾರ್ದೆ ಪುಕ್ಸಟೆ ಹೋಗಿ ಬಿರಿಯಾನಿ ತಿನ್ಕೊಂಡು ಬರ್ತೀರಾ, ನಮ್ಗೆ ಹೇಳ್ತೀರಾ ದೇಶಭಕ್ತಿ ಪಾಠ? ದೇಶಭಕ್ತಿ ಪಾಠ ನಮ್ಗೆ ಹೇಳ್ತೀರಾ? ಏನಿದೆ ಏನಿದೆ ತೋರಿಸಿ. ಯಾವಾಗ ಆಗಿದ್ದು ಹೇಳಿ, ಹೇಳಿ ಯಾವಾಗ ಆಗಿದ್ದು ಇದು ಹೇಳಿ.
ಅದಕ್ಕೆ 4% ಕೊಟ್ಟಿರೋದು ಸಾಬರ್ಗೆ, ಸಾಬರ್ಗೆ 4.
I challenge you again. ಹೇಳಿ. ಆಹ್ವಾನ ಇತ್ತ?
ಅದಕ್ಕೆ 4% ರಿಸರ್ವೇಶನ್ ಕೊಟ್ಟಿರೋದು.
ಆಹ್ವಾನ ಇಲ್ಲ ಅಂದ್ರೆ ದೇಶದ ಪ್ರಧಾನಮಂತ್ರಿ ಪಾಕಿಸ್ತಾನಿಗೆ ಹೋಗ್ತಾರೆ.
ಪಾಕಿಸ್ತಾನ್ ಕಾ ಮೋದಿ ಖಾನ್. ಅದಕ್ಕೆ 4% ರಿಸರ್ವೇಶನ್.
ಏ ನೋಡ್ರಿ, ನಾನು ಎದ್ ನಿಂತಿದ್ದೇನೆ ಅಲ್ಲ, ನಾನು ಹೇಳ್ತೀನಿ ನೋಡಿ, ನಾವ್ ಎದ್ ನಿಂತ ಕೂತ್ಕೋಬೇಕು.
ಆಹ್ವಾನ ಇಲ್ಲ ಅಂದ್ರೆ ಪಾಕಿಸ್ತಾನಿಗೆ ಹೋಗ್ತಾರೆ, ನಮ್ಮ ಹತ್ರ ಮಾತಾಡ್ತಾರೆ.
ಆಯ್ತು.
ಅಧ್ಯಕ್ಷರು ಎದ್ ನಿಂತಾಗ ಕೂತ್ಕೋಬೇಕು, ತಾವು ಅವರು ಕೂತ್ಕೋಬೇಕು.
ಅಲ್ಲ, ಆ ಕಡೆ ಹೇಳಿ, ಆ ಕಡೆ ಆ ಕಡೆ.
ನೋಡ್ರಿ, ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಏನು ಒಂದು ಪದನ ಅದು
ಅಲ್ಲಿ ನೋಡಿ,
ಗಲಿ ಗಲಿ ಮೇ ಚೋರ್ ಹೈ.
ಉಪಯೋಗಿಸಿದ್ದಾರೆ ರೇ,
ಕ್ಯಾಶಪ್ನವರು.
ಒಂದ್ ನಿಮಿಷ. ಈಗ ಏನು ಸನ್ಮಾನ್ಯ ಮುಖ್ಯಮಂತ್ರಿಗಳು RSSನವರು ಅಂತ ಹೇಳಿರ್ತಕ್ಕಂಥ ಪದ ಏನಿದೆ, ಅದು ಯಾವುದೇ ಕಾರಣದಿಂದ ನಿಮಗೆ ಬಿಜೆಪಿಗೆ ಧಕ್ಕೆ ಬರ್ತಕ್ಕಂಥದ್ದಲ್ಲ. ಅದು ನಿಮ್ಮ ರೇ ತಡ್ರಿ ಅಯ್ಯ ಶಿವನೇ, ಅಲ್ಲ ಯಾಕೆ ನಾನು ಎದ್ದ ರೂಲಿಂಗ್ ಕೊಡೋವರೆಗೆ ಎದ್ದು ಹೋಗ್ತಿರಲ್ಲ?
ಮಾಡ್ತಾರೆ ಅಂತ ಹೇಳಿದ್ದು, ಅದನ್ನ ವಿರೋಧ ಮಾಡ್ತಾ ಇರೋದು RSS ಅಲ್ಲ. RSS ಕೆಳಗೆ ಬರ್ತಾರೆ ಅಂತ ಹೇಳಿರೋದು ಅವರು.
ನಾನ್ ತೀರ್ಪು ಕೊಡೋವರೆಗೂ ತಡ್ರಿ, ನಾನ್ ತೀರ್ಪು ಕೊಡೋವರೆಗೂ ತಡ್ರಿ.
ಒಳ್ಳೆ ಗೊತ್ತಾಯ್ತಲ್ಲ, ನಾವು ಅಂತ ಹೇಳಿಲ್ಲ, ಮುಖ್ಯಮಂತ್ರಿಗಳು ಆ ಮಾತನ್ನು ವಾಪಸ್ ತಗೊಳ್ಳಿ ಅಂತ ಕಡತದಿಂದ ಅಲ್ಲ.
ಅಲ್ಲ, ಯಾರು? ಅದು ಅವ್ರ ವೈಯಕ್ತಿಕವಾದ್ದು, ನಾನು ತಗೊಳ್ಳಿ ಅಂತ ಹೇಳಕ್ ಆಗೋದಿಲ್ಲ. ಅದು ಅವ್ರ ವೈಯಕ್ತಿಕ, ಅವ್ರ ವೈಯಕ್ತಿಕ ಅದು. ನಾನ್ ತಗೊಳ್ಳಿ ಅಂತ ಹೇಳಕ್ ಆಗಲ್ಲ, ನಾನ್ ತಗೊಳ್ಳಿ ಅಂತ ಹೇಳಕ್ ಆಗೋದಿಲ್ಲ, ಅದು ವೈಯಕ್ತಿಕ ಅವ್ರದ್ದು.
RSS ಪ್ರಮುಖರಿಗೆ, ಗುರೂಜಿಗೆ
ಅಲ್ಲ, ನಾನು
ನಿಮ್ ತರ ಚೀನಾಕ್ ಹೋಗಿ ಪಾಕಿಸ್ತಾನಕ್ಕೆ ಭಾರತ ವಿರೋಧಿ ಮಾಡಿಲ್ಲ.
ನೋಡ್ರಿ, ನಾನು ರೇ ನಾಯಕ್ರೆ, ಒಬ್ಬ ಅಧ್ಯಕ್ಷ ಎದ್ ನಿಂತಾಗ ಮಾತಾಡಬಾರ್ದು ಅಂತ ಕಾನೂನಲ್ಲಿ ಇಲ್ವಾ, ಓದಿಲ್ವೇನ್ರಿ?
ಹೌದು.
ಮತ್ ಕೂತ್ಕೊಳ್ರಿ.
ಈಗೇನ್
ನಾನು ಎದ್ ನಿಂತ ನೀವು ಕೂತ್ಕೋಬೇಕು.
ಎತ್ತಾಕ್ತೀರ ನಮ್ಮನ್ನ ಆಚೆ?
ಆಚೆ ಕಡೆಗೆ ಎತ್ತಾಕದಲ್ಲ, ಆಮೇಲೆ ಅದು ಕೂತ್ಕೊಳ್ಳಿ ಹೇಳ್ತೀನಿ.
ಇವಾಗೆ ಮಾಡಿ, ಏನ್ ಮಾಡ್ತೀರ ಮಾಡಿ.
ಕಾನೂನು ಅದ ಮಾಡೋ ಅಂತ ಸಂದರ್ಭ ಬಂದಿಲ್ಲ, ಕೂತ್ಕೊಳ್ಳಿ. ಈಗ ನೋಡಿ, ಈ ಸದನ ಪ್ರಾರಂಭ ಆದ ಈ ಸಾರಿ ಸದನ ಸ್ವಲ್ಪ ಅಧ್ಯಕ್ಷರೇ, ಸದನ ಬಹಳ ಕಾಲಕ್ಕೆ ಇದೇ ರೀತಿ ಗಲಾಟಿನಲ್ಲಿ ಮುಳುಗೋಗಿ ಯಾವುದೇ ಬಿಸ್ನೆಸ್ ಆಗಿಲ್ಲ. ಇವತ್ತು ಬಜೆಟ್ ಅಧಿವೇಶನ ಅಂತ ಕರೆದು 28 ಇಲಾಖೆಗಳ ಚರ್ಚೆ ಕರೆದು ಬರೀ ಮಾತಾಡೋದಕ್ಕೆ ಒಬ್ರು ಇನ್ನೂ ಸಾಧ್ಯ ಆಗಿಲ್ಲ. ದಯವಿಟ್ಟು ಅವಕಾಶ ಮಾಡಿಕೊಡಿ. ಇದು ಅವರು ಉಪಯೋಗಿಸಿರ್ತಕ್ಕಂಥ ಪದ ಯಾವುದೇ ಕಾರಣದಿಂದಲೂ ಅದು ಅನ್ಪಾರ್ಲಿಮೆಂಟರಿ ಆಗಿದ್ರೆ ಹೇಳ್ಬೋದಾಯ್ತು, ರೂಲಿಂಗ್ ಕೊಡ್ಬೋದಾಯ್ತು.
ಮುಖ್ಯಮಂತ್ರಿಗಳು ಪ್ರಚೋದನೆ ಕೊಟ್ರೆ
ಇಲ್ಲ, ಆದ್ರಿಂದ ಯಾವುದೇ ಕಾರಣದಿಂದ ಮುಂದೆ ಬೇಡ. ದಯವಿಟ್ಟು ಇದನ್ನು ಕಂಟಿನ್ಯೂ ಮಾಡೋಣ. ಮುಖ್ಯಮಂತ್ರಿಗಳು ಉತ್ತರ ಹೇಳ್ತಾರೆ, ಸುಮ್ಮನೆ ಉತ್ತರ ಜಲ್ದಿ ಮುಗಿಸ್ತಾರೆ ಉತ್ತರನ, ಕೂತ್ಕೊಳ್ಳಿ.
ಅವರು RSS ಗಲಭೆ ಮಾಡ್ತಾರೆ ಅಂತ ಹೇಳಿರೋದು, ಗಲಭೆ RSS ಗಲಭೆ ಮಾಡಿಸ್ತಾರೆ ಅಂತ ಹೇಳಿರೋದು. RSS ಪದಕ್ಕೆಲ್ಲ ನಾವು ಗಲಾಟೆ ಮಾಡ್ತಾ ಇರೋದು. RSS ಅವರು ಗಲಭೆ ಮಾಡಿಸ್ತಾರೆ ಅಂತ ಹೇಳಿದ್ದಾರೆ. ಏನು ಬಜೆಟ್ ಬುಕ್ ಅಲ್ಲಿ ಬಂದಿತ್ತ ಅದೇನ?
ರೇ,
ಗವರ್ನರ್ ಭಾಷಣದಲ್ಲಿ ಬಂದಿತ್ತ RSS ಸುದ್ದಿ ಬಂದಿತ್ತ? ಇಲ್ಲ ನಾವೇನೋ ಪ್ರಸ್ತಾವ ಮಾಡಿದ್ರ?
ಅಲ್ಲಲ್ಲ, ಈಗ ನೀ ಭಾಷಣ ಮಾಡದ ಸಂದರ್ಭದಲ್ಲಿ ನೀವು ಅನೇಕ ಪದಗಳು ಉಪಯೋಗಿಸ್ತೀರಿ, ಉಪಯೋಗಿಸಿದ್ರಿ, ಎಲ್ಲರೂ ಉಪಯೋಗಿಸ್ತಾರೆ.
ಏನು ಹೇಳಿಲ್ಲ ನಾವು. ನಾವೇನು ಹೇಳಿಲ್ಲ. ಈ ಸರ್ಕಾರ ಸದನ ನಡಿಬಾರ್ದು, ಸದನ ನಡಿಬಾರ್ದು ಅನ್ನೋ ದುರುದ್ದೇಶ ಇಟ್ಕೊಂಡೆ ಈ ತರ ಎಲ್ಲ ಬೆಳಗ್ಗೆಯಿಂದ ನೋಡ್ತಾ ಇದ್ದೀರಿ.
ಆಡಳಿತ ಪಕ್ಷ ವಿರೋಧ ಪಕ್ಷದ ಮಧ್ಯದಲ್ಲಿ ಇದು ಉಂಟಾಗ್ತಕ್ಕಂಥದ್ದೇ.
ಏನ್ ಅವ್ರ ಭಾಷಣದಲ್ಲಿ ಏನಾನ ಐತಾ? ಅವ್ರ ಭಾಷಣದಲ್ಲಿ ಏನಾನ ಕೇಳೋದೇನಾನ ಐತಾ?
ಆದ್ರೆ ಈ ಸಂಜೆ ಅದಕ್ಕೆ ಧರಣಿ ಮಾಡ್ಕೊಂಡು ಕೂತ್ಕೊಳ್ಳೋದು, ಧಿಕ್ಕಾರ ಕೊಟ್ಕೊಂಡು ಕೂತ್ಕೊಳ್ಳೋದು, ಈ ತರ
ಸುಮ್ಮನೆ ಮನ್ಸಿಗೆ ಬಂದಂಗ್ ಮಾತಾಡಿ ಸುಮಾರು 4-5 ಗಂಟೆ ಮಾತಾಡಿದ್ದಾರೆ. ಯಾರನ್ನ ಮಾತಾಡಿದಾರ?
ವಿರೋಧ ಪಕ್ಷದ ನಾಯಕರು ಮಾತಾಡಿದಾಗ
ವೇಸ್ಟ್ ಮಾಡಿದ್ರೆ ಏನ್ ಮಾಡ್ಬೇಕು?
ಯಾರನ್ನ ಮಾತಾಡಿದಾರ ಇಷ್ಟೊತ್ತು?
ಶೂನ್ಯ ಸಬ್ಜೆಕ್ಟ್ ಇರಲಿಲ್ಲ.
ಅದರಿಂದ ನೋಡಿ ಅಧ್ಯಕ್ಷರೇ, ಇದು ಇಲ್ಲಿಲ್ದೇ ಇರ್ತಕ್ಕಂಥ ಸಂಸ್ಥೆ ಬಗ್ಗೆ, ಇಲ್ಲಿಲ್ದೇ ಇರ್ತಕ್ಕಂಥ ಸಂಸ್ಥೆ ಬಗ್ಗೆ ಮಾಡಿರೋದು ತಪ್ಪು.
ವಿರೋಧ ಪಕ್ಷದ ನಾಯಕರು ಮಾತಾಡಿದಾಗ ಅಡ್ಗೋಲಜ್ಜಿ ಕತೆ ಇತ್ತು. ಅಡ್ಗೋಲಜ್ಜಿ ಕತೆ ಕೇಳ್ಕೊಂಡು ನಾವು ಕೂತಿದ್ವಿ. ಬರೀ ಟೀಕೆ ಮಾಡೋದಕ್ಕೆ ಸಬ್ಜೆಕ್ಟ್ ಇಲ್ದೇನೆ ಹಾರಾಟ ಮಾಡಿದ್ರೆ ಏನು ಪ್ರಯೋಜನ ಆಗಲ್ಲ.
ಅದನ್ನ ವಾಪಸ್ ಪಡಿಬೇಕು, ಅದನ್ನ ಪಡಿಬೇಕು. ಇದನ್ನ ನಾವು ಆಗ್ರಹ ಮಾಡ್ತಾ ಇದ್ದೀರಿ.
ಬನ್ನಿ, ವಿಷಯಾಧಾರಿತವಾಗಿ ಚರ್ಚೆಗೆ ಬನ್ನಿ, ಮಾತಾಡೋಣ.
ಇದನ್ನ
ನಿಮ್ಮ ಎಲ್ಲಾ ಚರ್ಚೆಗಳಿಗೂ ನಾವು ರೆಡಿ ಇದ್ದೇವೆ. ನೀವೆಲ್ಲಾ ಚರ್ಚೆ ಮಾಡಿದ್ರು ನಾವು ರೆಡಿ ಇದೀವಿ ಅಣ್ಣ.
ಅಲ್ಲ ರೀ
ನಿನ್ನ ಹಣೆ ಬರ ಬೆಂಕಿ ಹಚ್ಚದೆ ಯಾಕೆ ಕುತ್ಕೊಳ್ಳಪ್ಪ?
ಮಾನ್ಯ ಅಧ್ಯಕ್ಷರೇ, ವಿರೋಧ ಕಡತದಲ್ಲಿ ಸೇರಿಸ್ರಿ.
ಬೆಂಕಿ ಹಚ್ಚೋದ್ ಬಿಟ್ರೆ ಇನ್ನೇನಿಲ್ಲ ಈ ಮಂಗಳೂರಿನವರಿಗೆ.
ಈ ಕಾಂಗ್ರೆಸ್ನವರು ನಕ್ಸಲ್ ಬೆಂಬಲಿಗರು, ಈ ಕಾಂಗ್ರೆಸ್ನವರು ದೇಶ ವಿರೋಧಿಗಳಿಗೆ ಬೆಂಬಲ ಮಾಡೋರು, ಈ ಕಾಂಗ್ರೆಸ್ನವರು ಪಾಕಿಸ್ತಾನ ಬೆಂಬಲಿಗರು, ಈ ಕಾಂಗ್ರೆಸ್ನವರು ಚೈನಾ ಬೆಂಬಲಿಗರು,
ಅಧ್ಯಕ್ಷರೇ, ಗುರೂಜಿ RSS ಪ್ರಮುಖರಿಗೆ ಇಂದಿರಾ ಗಾಂಧಿ ಯಾಕೆ ಲೋಕಸಭೆಯಲ್ಲಿ ಶ್ರದ್ಧಾಂಜಲಿ ಕೊಟ್ಟರು?
ಅದು
ಈ ನಮ್ಮ ದೇಶದ ಭಾಗವನ್ನು ಪಾಕಿಸ್ತಾನಕ್ಕೆ
ಅಧ್ಯಕ್ಷರೇ,
ರೇ,
ಕೊಟ್ಟವರು,
ಈ ರಾಜ್ಯದ ಜನ ಇವೆಲ್ಲಾನು ಮಾತಾಡಕ ಇಲ್ಲಿ ಕಳ್ಸಿರೋದು, ಈ ಭಾಷಣ ಮಾಡಕ್ಕೆ ಇಲ್ಲಿ ಕಳ್ಸಿರೋದು? ಜನ ನೋಡ್ತಾವ್ರೆ ನಾವೇನ್ ಮಾಡ್ತಾ ಇದೀವಿ ಅಥವಾ ಸರಿಯಾಗಿ ಗೌರವಯುತವಾಗಿ ಸದನ ನಡೆಸಕ್ಕೆ ಅವಕಾಶ ಕೊಡಿ.
ಅಧ್ಯಕ್ಷರೇ,
ಸದನ ನಡೆಸಕ್ಕೆ ಅವಕಾಶ ಕೊಡಿ.
ಹೇಳೋದು ಬೇರೆ ಏನಿಲ್ಲ. ಪಾರ್ಲಿಮೆಂಟ್ ಅಲ್ಲಿ ಸಂವಿಧಾನಕರ್ತರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮನುಸ್ಮೃತಿಯನ್ನು ಹರಿದಾಕಿರೋದು, ಸುಟ್ಟಾಕಿರೋದು ಸತ್ಯ.
ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರೆ, ಇದನ್ನ ಬಿಡಿ, ಕೈ ಬಿಡಿ. ಅವ್ರು ಉತ್ತರ ಪ್ರಾರಂಭ ಮಾಡ್ತಾರೆ ಸರ್, ಮಾಡಿ ಸರ್, ಮಾಡಿ, ನೀವು ಪ್ರಾರಂಭ ಮಾಡಿ. ಉತ್ತರ ಪ್ರಾರಂಭ ಮಾಡ್ತಾರೆ, ಇರಿ ಸ್ವಲ್ಪ.
ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿಗಳು ಇವರು.
ರೇ ಇವ್ರೇ ಬೇಡ ಬಿಡ್ರಿ, ಜನ ಬೇಜಾರ್ ಮಾಡ್ಕೊತಾರೆ. ಅಲ್ಲೆಲ್ಲ ಆನ್ಲೈನ್ ಹೋಗ್ತಾ ಇದೆ, ಇಡೀ ರಾಜ್ಯದ ಜನ ನೋಡ್ತಾವ್ರೆ. ಈ ಕಿತಾಪತಿ ಎಷ್ಟು ದಿವಸ ನೋಡ್ತಾರ್ರಿ? ಬೇಡ ಬಿಟ್ಬಿಡ್ರಿ, ಸದನ ನಡೀಲಿ ಬಿಡ್ರಿ.
ಯಾರ್ ಬೇಡ ಅಂದ್ರು?
ನಮ್ಮ ಮುಖ್ಯಮಂತ್ರಿಗಳು
ಸದನ ನಡೀಲಿ ಬಿಡ್ರಿ.
ಸದನ ನಾವ್ಯಾರು ಸದನ ನಡೆಯಕ್ಕೆ ಗಲಾಟೆ ಮಾಡಿಲ್ಲ, ಮಾಡ್ತಾ ಇರೋರೆ
ಏನಿಲ್ಲ, ಅದು ಒಂದೊಂದು ಪದ ಬರ್ತವೆ, ಬಂದದ್ಕೆನೆ ನೀವು ಸ್ಟ್ರೈಕ್ ಮಾಡ್ಕೊಂಡು ಕೂತ್ಕೊಳ್ಳೋದಲ್ಲ.
ನಿಮ್ ಬಗ್ಗೆ ಏನಾನ ಮಾತಾಡಿದ್ರೆ ಹೆಂಗೆ
ನಾವು ಯಾರ ಬಗ್ಗೆ ನಾವು ಕಾನೂನು ಕೇಳ್ತೀವಿ.
ನಿಮ್ ಬಗ್ಗೆ ಏನ್ ಮಾತಾಡಲ್ವಾ?
ಈಗ ಮುಖ್ಯಮಂತ್ರಿಗಳನ್ನ ಇದನ್ನ ಪಡೆಯೋದು ಬಿಡೋದು ಅವರ ವಿವೇಚನೆ ಬಿಟ್ಟಿದ್ದು.
ಅವ್ರಿಗೆ
ಸದನ ನಡೆಯಕ್ಕೆ ಅವಕಾಶ ಕೊಡಿ, ಅವರು ಉತ್ತರ ಕೊಡ್ತಾರೆ. ದಯವಿಟ್ಟು ಉತ್ತರ ಕೊಡಕ್ ಪ್ರಾರಂಭ ಮಾಡ್ಲಿ. ಅವ್ರು ಏನ್ ಹೇಳ್ತಾರೆ ಕೇಳೋಣ, ಕೂತ್ಕೊಳ್ಳಿ ದಯವಿಟ್ಟು.
ಆ ಮಾತನ್ನು ಹಿಂದೆ ಪಡೀಲಿ ಅಂತ.
ಆಯ್ತು, ಕೂತ್ಕೊಳ್ಳಿ, ನೋಡೋಣ. ಅವ್ರು ಉತ್ತರ ಹೇಳ್ತಾರೆ, ಕೂತ್ಕೊಳ್ಳಿ.
ರೂಲಿಂಗ್ ನೀವು ಕೊಡಬೇಕು, ರೂಲಿಂಗ್ ನೀವು ಕೊಡಬೇಕು.
ರೂಲಿಂಗ್ ಅದಕ್ಕೆಲ್ಲ ಕೊಡಕ್ಕಾಗಲ್ಲ, ವೈಯಕ್ತಿಕ ಅದಕ್ಕೆಲ್ಲ.
ಲೋಕಸಭೆಯಲ್ಲಿ ಇಂದಿರಾ ಗಾಂಧೀಜಿ ಪ್ರಧಾನಮಂತ್ರಿ ಇರುವಾಗ ಯಾಕೆ
ಸ್ವಲ್ಪ ಕಾಯಂ ಅಧ್ಯಕ್ಷರಾದ್ರೆ ಸ್ವಲ್ಪ ಕಾನೂನು ಹಂಗೆಲ್ಲ ಹೋಗಿ ಕೊಡಕ್ಕಾಗೋದಿಲ್ಲ.
ಕೇಳಿ.
ನಾವು ಒಬ್ರು ವೈಯಕ್ತಿಕವಾಗಿ ಮಾತಾಡಿದ್ಕೆಲ್ಲ ರೂಲಿಂಗ್ ಕೊಡಕ್ಕಾಗಲ್ಲ. ನಾನು
ಮಾನ್ಯ ಅಧ್ಯಕ್ಷರೇ, ನಾನು ಯಾವುದನ್ನೇ ಅಸಂಸದೀಯ ಪದವನ್ನು ಉಪಯೋಗಿಸಿಲ್ಲ. ನಾನು ಅಸಂಸದೀಯ ಪದವನ್ನು ಉಪಯೋಗಿಸಿದ್ರೆ
ಸರ್, ಅವ್ರು ಆರೋಪ ಮಾಡಿದ್ದೀರಿ ಸರ್ ನೀವು.
ಏ, ಇರ್ಲಿ ಕೊಡ್ರಿ. ಏ, ಸಂಜೆ ಅದನ್ನೇ ಮಾತಾಡ್ಬೇಡಿ.
ಏನ್ ಮಾತಾಡ್ತೀರ ನೀವು? ಏ, ನೀನ್ ಮಾತಾಡೋಕೆ ಯಾರಿಗೆ ಮಾತಾಡ್ತೀಯ? ಏ, ನೀನ್ ಗೂಂಡ ಇಲ್ಲ ನೀನು? ನಿನ್ಗೆ ಯೋಗ್ಯತೆ ಇಲ್ಲ ನಿನ್ಗೆ. ಏನ್ ಮಾತಾಡ್ತೀಯ ನೀನು? ನಿಮ್ಮ ಅಪ್ಪನ ಹತ್ರ ನಮಗೂ ಇದೆ ತಾಕತ್ತು.
ಬಹಳ ಅತಿ ಆಯ್ತು ಮಾನ್ಯ ಅಧ್ಯಕ್ಷರೇ.
ಹೌದು ಹೌದು, ನೋಡಿ, ಇದು ಒಳ್ಳೇದಲ್ಲ, ಪ್ರಜಾಪ್ರಭುತ್ವದಲ್ಲಿ ಇದು ಒಳ್ಳೇದಲ್ಲ. ಎಲ್ಲರಿಗೂ ಹೇಳ್ತೀನಿ ನಾನು, ಒಳ್ಳೇದಲ್ಲ. ಈ ತರ ಸದನ ಹಾಳು ಮಾಡಿ ಸಾರ್ವಜನಿಕರ ಹಣನ ತುಂಬಾ ವ್ಯಯ ಮಾಡತಕ್ಕಂಥದ್ದು ಒಳ್ಳೇದಲ್ಲ. ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಹಣ ವ್ಯಯ ಆಗುತ್ತೆ. ಇಲ್ಲಿ ಬಂದು ನಾವು ಕಿತ್ತಾಡಕ ಹಣ ಖರ್ಚು ಮಾಡೋದು ಸಾರ್ವಜನಿಕರ ಹಣ ಇದು.
ಏ, ವಿರೋಧ ಪಕ್ಷದ ನಾಯಕರೇ, ಸಂಸದೀಯ
ಹಣ ದುಂದುವೆಚ್ಚ ಮಾಡಕ್ ಬಂದಿಲ್ಲ ಇಲ್ಲಿ. ಬಂದಿರೋದು ಅವರಿಗೆ ನ್ಯಾಯ ಒದಗಿಸ್ಕೊಡಕ್ಕೆ ಈ ರಾಜ್ಯದ ಜನತೆ.
ಬರೀ ನೀನು ಚಂದ್ರಡಿ ಅವರು ನೀನು, ನಿನ್ಗೇನ್ ಗೊತ್ತು ಸಂವಿಧಾನ ಅಂದ್ರೆ?
ರೇ ವೈಯಕ್ತಿಕವಾಗಿ ಬಿಡ್ರಿ.
ಏನ್ ಗೊತ್ತು ನಿನ್ಗೆ?
ಏ ನೀವು ಕೂತ್ಕೊಳ್ರಪ್ಪ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಹೇಳ್ತೀನಿ.
ನಿನಗೆ ABCD ಗೊತ್ತಿಲ್ಲ. ನೀನೊಬ್ಬ ಮುಟ್ಟಾಳ, ನಿನ್ಗೇನ್ ಗೊತ್ತು?
ಏ ನೀವು ಕೂತ್ಕೊಳ್ರಿ ಹೇಳ್ತೀನಿ.
ನಿನ್ಗೇನು ಗೊತ್ತಿಲ್ಲ. ನೀವೆಲ್ಲ ಬರೀ ಪಂಚಂದವರು, ನಿಂಗೇನ್ ಗೊತ್ತದು?
ರೇ ಇವ್ರೆ ಸ್ವಲ್ಪ ದಯವಿಟ್ಟು ಕೂತ್ಕೊಳ್ಳಿ
ರೇ, ಸಂವಿಧಾನದ
ಸಚಿವ್ರೆ.
ಮಾನ್ಯ ಅಧ್ಯಕ್ಷರೇ, ಬಾವುಟ ಯಾವ ಟೈಪ್ ಇಟ್ಕೊಂಡಿದ್ದಾರೆ ನೋಡ್ರಿ.
ಬಗ್ಗೆ ಸಂಸದೀಯ ನಡೆ ಕತ್ಕೊ ಮೊದ್ಲು.
ರೇ ಈಗ ಕೂರ್ರಿ ಹೇಳ್ತೀನಿ.
ಮುಖ್ಯಮಂತ್ರಿ ಮಾತಾಡ್ಬೇಕಾದ್ರೆ ಮುಖ್ಯಮಂತ್ರಿಗೆ ಆವಾಜ್ ಆಗ್ತೀಯಾ?
ಬಾವುಟ ಯಾವ ಟೈಪ್ ಅದು ಮಡಚಿದ್ದಾರೆ ಹೇಗೆ ನೋಡಿ,
ಮುಖ್ಯಮಂತ್ರಿಗೆ ಆವಾಜ್ ಆಗ್ತೀಯಾ? ಏನ್ ಮಾತಾಡ್ತೀಯ ನೀವು?
ಬಾವುಟ ಯಾವ ಟೈಪ್ ಇಟ್ಟಿದ್ದಾರೆ ನೋಡಿ.
ಮುಖ್ಯಮಂತ್ರಿಗೆ ಆವಾಜ್ ಆಗ್ತೀಯಾ? ಓಡಲ್ಲ, ನಿಮಗೆ ನ್ಯಾಯವಾಗಿ ನಡವಳಿಕೆ ಗೊತ್ತಿಲ್ಲ. ಮುಖ್ಯಮಂತ್ರಿ ಮೊದಲು ಗೌರವ ಕೊಡ್ರಿ.
ರೇ ಇವ್ರೆ ಇಲ್ಲೇನು ಹೊಡೆದಾಡಕ್ ಬಂದಿದ್ದೀರೇನ್ರಿ?
ಏನ್ ನಿನ್ನಂತ ಬಹಳ ನೋಡಿದ್ರಿ.
ಅಲ್ಲ ಇಲ್ಲಿ ಹೊಡೆದಾಡಕ್ ಬಂದಿದ್ದೀರಾ ರೇ?
ಯಾವ್ದು ಯಾತಕ್ಕೆ ನೀನು ಕಸಕ್ಕೂ ಆಗಲ್ಲ ನೀನು.
ಬಸವರಾಜ್ ಅವ್ರೆ ಇಲ್ಲೇನ್ ಹೊಡೆದಾಡಕ್ ಬಂದಿದ್ದೀರೇನ್ರಿ?
ಬಸವರಾಜ್ ನೀನು ತಲೆಯಲ್ಲಿ ಏನಿಲ್ಲ ನಿಂದು, ಬರೀ ಲದ್ದಿ ಲದ್ದಿ ಇರೋದು ನಿನ್ನ ಹತ್ರ.
ನೋಡಿ, ಯಾವ್ದೋ ಒಂದು ಸಂಸ್ಥೆಗೆ ಕಳಂಕ ತರುವಂತ ಕೆಲಸವನ್ನ
ಏ ನಡೆಯ
ನೋಡ್ರಿ, ಇದು
ಮುಖ್ಯಮಂತ್ರಿ ಮಾಡಬಾರ್ದು.
ಮುಖ್ಯಮಂತ್ರಿ ಮಾತಾಡ್ತೀನಿ ಗುಂಡಾಗಿರಿ ಮಾಡ್ತೀಯ.
ಕಳಂಕ ತರುವಂತ ಕೆಲಸವನ್ನ
ಏನ್ ನಿನ್ಗೆ
ರಾಜಕೀಯದಲ್ಲಿ ಇದೆಲ್ಲ ಸರ್ವೇ ಸಾಮಾನ್ಯ.
ಮುಖ್ಯಮಂತ್ರಿ ಮಾಡಬಾರ್ದು.
ತಾಕತ್ತಿರ ಬಾರ ನೋಡ್ತೀನಿ.
ಹಾ
ನಾವು ಅವರ ಇದ್ರ ಬಗ್ಗೆ ಮಾತಾಡೋದು
ಏನ್ ಕಿತ್ಕತ್ತೀಯ ನೀನು?
ರೇ
ಬಿಟ್ಬಿಡ್ತಾರ?
ಯಾರ ಹತ್ರ ಆಡ್ತೀಯ ನೀನು?
ರೇ ಮಾಧವ್
ಏನ್ ಮಾತಾಡ? ಗುಂಡ ಇಲ್ಲ ನೀನು, ನೀನ್ ಗುಂಡನ ನೀನು? ನೀನಲ್ಲ, ನಿಮ್ಮ ಅಪ್ಪನಿಗೂ ಹೇಳ್ತೀನಿ. ಏನ ಮುಖ್ಯಮಂತ್ರಿ ಮಾತಾಡೋದು ನಿನ್ನೂ ಬಿಡಲ್ಲ. ಮುಖ್ಯಮಂತ್ರಿ ಬಂದ ಮಾತಾಡ್ತೀಯ?
ರೇ
ಏನ್ ಮಾತಾಡ್ತೀಯ ಮುಖ್ಯಮಂತ್ರಿಗೆ?
ಏ ಏನ
ಏನ್ ಗೂಂಡಾಗಳ ನೀವು?
ರೇ ರೇ ಅಶೋಕಣ್ಣ ನಿಮ್
ಹೆಂಗ್ ಮಾತಾಡ್ತೀಯ ಮುಖ್ಯಮಂತ್ರಿಗಳ ಬಗ್ಗೆ?
ಕೋರ್ಸು ಮುಂದಾಡಲಿ
ನಮ್ಮ ಮುಖ್ಯಮಂತ್ರಿ ಅವರು ಬಹುಮತದ ಮುಖ್ಯಮಂತ್ರಿ, ಏನಂತ ತಿಳ್ಕೊಂಡಿದ್ದೆ ನೀವು?
ರೇ
ಓಹೋ, ಏನೋ ಪಾಳೆಗಾರಿಕೆ ತೋರ್ಸಕ್ ಬಂದಿರ ಇಲ್ಲಿ.
ಇನ್ನು ಅಶೋಕ ಮಾತಾಡ್ಲಿ, ಸುಮ್ಮನೆ ಇರಪ್ಪ.
ಮುಖ್ಯಮಂತ್ರಿಗಳು ಮಾತಾಡ್ತಾ ಇದ್ರೆ ಮಾಧ್ಯಮದಲ್ಲಿ ಇದು ಮಾಡೋದು.
ಆಗ್ಲಿ.
ಇಲ್ಲಿ ಯಾರು ಎದುರಕ್ ಬಂದಿಲ್ಲ. ಇಲ್ಲಿ ನಿಮ್ ಕೋಟು ಬೆದರಿಕೆಗೆ ಎದುರವ್ರು ಯಾರು ಇಲ್ಲ ಇಲ್ಲಿ.
ಅಶೋಕಣ್ಣ, ನಿಮ್ಮನ್ ಮರ್ಯಾದೆ ಕೊಟ್ಟು ಮಾತಾಡಲ್ವಾ?
ಸಂಸದೀಯ ನಡೆನ ಮೊದಲು ಕಲ್ತ್ಕೊಂಡು ಮಾತಾಡ್ರಿ.
ಏಕವಚನ ಮಾತಾಡ್ಬೋದಾ?
ಏನ್ ಬೇಕಾದ್ರೂ
ರೇ ಕೂರ್ರಿ ಅತ್ತೆಗೆ.
ಏ ಅವೇನಿಲ್ಲ ಅವರೆಲ್ಲ.
ಏನ್ ಏಕವಚನ ಮಾತಾಡ್ಬಿಟ್ರೆ ಸುಮ್ಮನೆ ಇದ್ಬಿಡ್ತಾರಾ?
ರೇ ಏ ಬಸವರಾಜಣ್ಣ ಕೂತ್ಕೊಳ್ಳಿ.
ಎದುರ್ಸಕ್ ಬರ್ಬೇಡ್ರಿ ಯಾರು ಇಲ್ಲಿ, ಎದುರ್ಸಕ್ ಬರ್ಬೇಡ್ರಿ.
ಏ ರೇ ಕೂತ್ಕೊಳ್ರಿ.
ಯಾರು ಎದುರೋರು ಯಾರು ಇಲ್ಲ ಇಲ್ಲಿ, ಯಾರು ಎದುರೋರು ಯಾರು ಇಲ್ಲ ಇಲ್ಲಿ.
ಏ ನರೇಂದ್ರ ಸ್ವಾಮಿ ರೇ,
ಯಾರು ಇವರು ರಾಷ್ಟ್ರಪತಿ ಆಗಿದ್ದಾರಲ್ಲ ಇವರು,
ಮುಖ್ಯಮಂತ್ರಿ ಮಾತಾಡ್ಲಿ ಸುಮ್ಕಿರಿ, ಮುಖ್ಯಮಂತ್ರಿಗಳು ಮಾತಾಡ್ಲಿ.
ಮಾತಾಡೋದು ರೆಸ್ಪೆಕ್ಟ್ ಆಗಿ ಮಾತಾಡ್ಬೇಕು ಅಧ್ಯಕ್ಷ, ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ರಿ.
ಆಯ್ತು ನೀವು ಹೇಳ್ರಿ. ರೇ
ಜಿಂದಾಬಾದ್
ಕೈ ತೋರ್ಸ್ಕೊಂಡು ವಾರ್ನಿಂಗ್ ಕೊಟ್ಟು ಮಾತಾಡಿದ್ರೆ
ನಾಯಕ್ರೆ, ವಿರೋಧ ಪಕ್ಷದ ನಾಯಕ್ರೆ, ದಯಮಾಡಿ ಹೇಳಿ ನಿಮ್ಮ ನಿಮ್ಮ ಸದಸ್ಯರುಗಳಿಗೆ
ಜಿಂದಾಬಾದ್ ಜಿಂದಾಬಾದ್
ವಾರ್ನಿಂಗ್ ಕೊಟ್ಟೆಲ್ಲ ಮಾತಾಡಂಗಿಲ್ಲ.
ಕೂರಕ್ಕೆ.
ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್
ನೋಡ್ರಿ ಇವ್ರೆ, ಆಚೆ ಕಡೆ
ಸ್ಟಾರ್ಟ್ ಆಯ್ತು, ಮಾಡ್ರಿ.
ಜಿಂದಾಬಾದ್
ಜಾಗ ಐತೆ, ಕೂಗಿನಂತ ಹೋಗಿ ಕೂತ್ಕೊಳ್ಳಿ.
ಇದೊಂದು ಇಟ್ಕೊಳ್ರಿ, ಇದೊಂದು
ಅಲ್ಲ ಆಚೆ ಕಡೆ ಹೋಗಿ ಕೂಗಿ, ಆಮೇಲೆ
ಅಂಬೇಡ್ಕರ್ ಜಿಂದಾಬಾದ್,
ಮರ್ಯಾದೆ ಕೊಟ್ಟು ಮಾತಾಡಕ್ ಹೇಳ್ರಿ,
ಸದನ ಮುಗಿದ ಮೇಲೆ ಹೋಗಿ ಕೂಗಿ, ಯಾರು ಬೇಡ ಅಂತಾರೆ.
ಅಂಬೇಡ್ಕರ್ ಜಿಂದಾಬಾದ್.
ಮರ್ಯಾದೆ ಕೊಟ್ಟು.
ಅಧ್ಯಕ್ಷ,
ಆದ್ರೆ ಅನ್ಪಾರ್ಲಿಮೆಂಟ್ರಿ ಮಾಡ್ಬಾರ್ದು.
ಅವರು ಮೊಬೈಲ್ ಅಲ್ಲಿ ವಿಡಿಯೋ ಮಾಡ್ತಾ ಇದ್ದಾರೆ ನೋಡಿ.
ರಾಷ್ಟ್ರಪತಿ ಆಗಿದ್ದಾರಲ್ಲ.
ಇಲ್ಲಿ ಮೊಬೈಲ್ ಅಲ್ಲಿ ವಿಡಿಯೋ ಮಾಡ್ತಾ ಇದ್ದಾರೆ,
ಹಾ,
ಇದೆಲ್ಲ ಏನು ವಿಡಿಯೋ, ಮೊಬೈಲ್ ಅಲ್ಲಿ ವಿಡಿಯೋ ಮಾಡ್ಕೊಂತವ್ರು ಏನಿದು?
ಮೊಬೈಲ್ ಅಲ್ಲಿ ವಿಡಿಯೋ ಮಾಡ್ತಾ ಇದ್ದಾರೆ. ಅವ್ರನ್ನ
ಯಾರು
ಯಾವ್ದೋ
ಮೊದಲು ಆ ಮೊಬೈಲ್
ಜಿಂದಾಬಾದ್ ಜಿಂದಾಬಾದ್
ಯಾರು ಮೊಬೈಲ್ ತಂದವ್ರ ಯಾರು ಒಳಗೆ?
ಸೀಸ್ ಮಾಡ್ತೆ, ಮೊಬೈಲ್ ಸೀಸ್ ಮಾಡ್ತೆ ಅಧ್ಯಕ್ಷ.
ಯಾರು ವಿಡಿಯೋ ಮಾಡ್ತಾ ಇರೋರು ಮೊಬೈಲ್ ಅಲ್ಲಿ?
ಮಾರ್ಷಲ್ ಬಿಟ್ಟು ಮೊಬೈಲ್ ಸೀಸ್
ಮಾನ್ಯ
ಕಾನೂನು ಕ್ರಮ ಆಗುತ್ತೆ, ಹುಷಾರ್.
ಮಾಡ್ತೆ.
ಮೊಬೈಲ್ ಸೀಸ್ ಮಾಡಕ್ ಹೇಳ್ರಿ ಫಸ್ಟು,
ಸಂಸದೀಯ ನಡೆ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು ಇಲ್ಲಿ ಅಸಂಸದೀಯವಾಗಿ
ಕಾನೂನು ಕ್ರಮ ಜರುಗಿಸ್ಬೇಕಾಗತ್ತೆ ವಿಡಿಯೋ ಮಾಡಿದ್ರೆ ಮೊಬೈಲ್ ಅಲ್ಲಿ.
ಮಾನ್ಯ ಅಧ್ಯಕ್ಷರೇ.
ನಡವಳಿಕೆ ಮಾಡ್ತಾ ಇರ್ತಕ್ಕಂಥದ್ದು ಇದು ಅಕ್ಷಮ್ಯ.
ಅದ್ಯಾರೇ ಆಗಿದ್ರು ಮೊಬೈಲ್ ಅಲ್ಲಿ ಏನಾದ್ರು ವಿಡಿಯೋ ಮಾಡಿದ್ದು ದಾಖಲಾತಿ ಸಿಕ್ಕಿರೆ ಅವ್ರ ಮೇಲೆ ಶಿಸ್ತು ಕ್ರಮ ಜರುಗಿಸ್ಬೇಕಾಗತ್ತೆ.
ಈ ಸದನಕ್ಕೆ ಅಗೌರವ ಅದು. ದಯಮಾಡಿ ಮಾರ್ಷಲ್ಗಳನ್ನ ಬಿಟ್ಟು ಆ ಮೊಬೈಲ್ ಸೀಸ್ ಮಾಡ್ತೆ
ಇದೇ ಸದನದಲ್ಲಿ 3 ಜನ ಮಂತ್ರಿಗಳು ರಾಜೀನಾಮೆ ಕೊಟ್ಟಿದ್ದಾರೆ ಗೊತ್ತಾ?
ಜಿಂದಾಬಾದ್ ಜಿಂದಾಬಾದ್.
ಅಧ್ಯಕ್ಷ. ಮೊಬೈಲ್ ಸೀಸ್ ಮಾಡ್ತೀವಿ ಮೊದಲು
3 ಜನ ಮಂತ್ರಿಗಳು ರಾಜೀನಾಮೆ ಕೊಟ್ಟಿದ್ದಾರೆ.
ಅಧ್ಯಕ್ಷ.
ಈ ತರ ಎಲ್ಲ ಅಸಭ್ಯವಾಗಿ ವರ್ತನೆ ಮಾಡಬಾರ್ದು.
ಅಧ್ಯಕ್ಷ, ಆ ಮೊಬೈಲ್ ಸೀಸ್ ಮಾಡ್ತೀವಿ ಮೊದಲು
ಒಂದು ನಿಮಿಷ, ಒಂದ್ ನಿಮಿಷ ಮಾನ್ಯ ಅಧ್ಯಕ್ಷರೇ.
ಅಧ್ಯಕ್ಷ.
ಅಸಭ್ಯವಾಗಿ ವರ್ತನೆ.